ಹುಕ್ಕೇರಿ ತಾಲೂಕಿನಾದ್ಯಂತ ರಾಜ್ಯ ಸರ್ಕಾರದ ಮಹತ್ವದ 5 ಗ್ಯಾರಂಟಿ ಯೋಜನೆಗಳನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸಲು ಅಧಿಕಾರಿಗಳು ಶ್ರಮಿಸಬೇಕೆಂದು ಗ್ಯಾರಂಟಿ ಯೋಜನೆಗಳ ತಾಲೂಕು ಮಟ್ಟದ ಅನುಷ್ಠಾನ ಸಮಿತಿ ಅಧ್ಯಕ್ಷ ಶಾನೂಲ್ ತಹಶೀಲ್ದಾರ ಸೂಚಿಸಿದರು. ಇಲ್ಲಿನ ಪುರಸಭೆ ಸಭಾಭವನದಲ್ಲಿ ಗುರುವಾರ ನಡೆದ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಪರವಾಗಿ ರಾಜ್ಯದಾದ್ಯಂತ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ದೊರೆಯುತ್ತಿದೆ ಎಂದರು. ಗ್ಯಾರಂಟಿ ಯೋಜನೆಗಳಿಂದ ಬಡವರಿಗೆ, ವಿದ್ಯಾರ್ಥಿಗಳಿಗೆ, ಗೃಹಿಣಿಯರಿಗೆ, ವಿದ್ಯುತ್ ಗ್ರಾಹಕರಿಗೆ ಮತ್ತು ಯುವಕರಿಗೆ ಸೇರಿದಂತೆ ಸಮಾಜದ ಪ್ರತಿಯೊಬ್ಬರಿಗೂ ಅನುಕೂಲವಾಗ್ತಿದೆ. ಸಾರ್ವಜನಿಕರು ಈ ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳಬೇಕು. ಇದರ ಕುರಿತು ವ್ಯಾಪಕ ಪ್ರಚಾರ ಕೈಗೊಳ್ಳಬೇಕು ಎಂದು ಅವರು ತಿಳಿಸಿದರು. ಪುರಸಭೆ ನೂತನ ಅಧ್ಯಕ್ಷರಾದ ಇಮ್ರಾನ್ ಮೊಮೀನ್ ಮಾತನಾಡಿ ಹಾಗೂ ಇನ್ನುಳಿದ ಪುರಸಭೆ ಸದಸ್ಯರು ಪಾಲ್ಗೊಂಡಿದ್ದರು. ರಾಜ್ಯದ ಪಂಚ ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯದ ಜನರು ನೆಮ್ಮದಿ ಜೀವನ ಕಳೆಯುತ್ತಿದ್ದಾರೆ. ಇದೇ ವೇಳೆ ವಿವಿಧ ಹಳ್ಳಿಗಳಿಂದ ಆಗಮಿಸಿದ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಅಹವಾಲು ಆಲಿಸಿ ಸ್ಥಳದಲ್ಲಿಯೇ ಪರಿಹರಿಸುವಂತೆ ಸಂಬಂಧಿಸಿದವರಿಗೆ ಸೂಚಿಸಿದರು. ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಟಿಆರ್ ಮಲ್ಲಾಡದ, ಯೋಜನಾಧಿಕಾರಿ ಪ್ರಶಾಂತ್ ಮುನ್ನೋಳಿ, ಪುರಸಭೆ ಮುಖ್ಯಾಧಿಕಾರಿ ಈಶ್ವರ್ ಸಿದ್ದಾಳ, ಸಮಿತಿ ಸದಸ್ಯರಾದ ಶ್ರೀನಿವಾಸ್ ವ್ಯಾಪಾರಿ, ಅಣ್ಣಾಗೌಡ ಪಾಟೀಲ್, ಸುಭಾಷ್ ನಾಯ್ಕ, ಶಾಂತಿನಾಥ್ ಮಗದುಂ, ಆನಂದ ಖಾತೆದಾರ, ಸಂಗೀತ ಮಾದರ, ಗೋದವ್ವ ಅಗಸರ, ವಿಠಲ್ ಗುರವ, ದೇವರಾಜ್ ಚೌಗಲ, ಸಿದ್ದಪ್ಪ ಶಿಳ್ಳಿ, ಅಬ್ದುಲಗನಿ ದರ್ಗಾ, ಯಲ್ಲಪ್ಪ ಹೀರಿಕುಡಿ, ಅರುಣ್ ಅತ್ತಿಮರದ ಹಾಗೂ ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ SM9 TV Kannada news Hukkeri. ಪ್ರಧಾನ ಸಂಪಾದಕರು ಶಾಂತಿನಾಥ್ ಜಿ ಮಗದುಂ.
ಅದ ಸರ್, ಒಟ್ಟಿಗೆ ನಾನು ನೋಡ್ರಿ, ಅನ್ನಭಾಗ್ಯದಲ್ಲಿ ಹಸಿವಿನಿಂದ ಇದು ರಾತ್ರಿ ಆಹಾರ ಭದ್ರತೆ
ನಮ್ಮಲ್ಲಿ ಏನಿಲ್ಲ ಸರ್, ಅವ್ರು ಬಂದಾಗ ಕೊಡ್ತಾರೆ, ಫೋನ್ ಹಚ್ಚಿ ಕರೆದು ಬಿಡ್ತಾರೆ.
ಎಲ್ಲ ನಾವು ಇನ್ಸ್ಟ್ರಕ್ಷನ್ ಕೊಡ್ತಾರೆ. ಮತ್ತೆ ಯಾರು
ನಮ್ದು ಮನೆ ರೇಷನ್ ಹಿಂಗೆ 2 ತಿಂಗಳು ಕೊಟ್ಟಿಲ್ಲ. 4 ಗಂಟೆ ತನಕ 4
ನೀವು ಲೆಟರ್
ಸರ್, ಅಕ್ಕಿ ಕೊಡ ಮಂದಿ, ಅಕ್ಕಿ ಈಗ ಮಂದಿ ಶಾರ್ಟೇಜ್ ಬೇಕು. ಅದು ಕಡಿಮೆ ಮಾರಾಟ ಲೋಡ್ ಮಾಡಿ ಯಾವಾಗ ಸರ್? ಫುಡ್ ಆಫೀಸರ್ ನೀವೇ ಇದ್ರ ಮೇಲೆ ಆಕ್ಷನ್ ತಗೋಬೇಕ್ರಿ. ಇದು ನಿಮ್ಮ ಜವಾಬ್ದಾರಿ ಸರ್, ನಿಮ್ಮ ಜವಾಬ್ದಾರಿ ಸರ್. ಇದು ಆಕ್ಷನ್ ನೀವು ತಗೋಬೇಕು. ತುಡುಗ್ಲೆ ಕಾಲು ಸಾಗಾಣಿಕೆ ಕಂಡ ಬಂದು ಐತಿ, ಮಂದಿ ತಿನ್ನಾಕ ಹಚ್ಚಿ ಕೊಡೋಲ್ಲ ನೀವು.
ಒಳ್ಳೆ ಉದ್ದೇಶದಿಂದ ಪಡ್ಕರ್ ಚೀಟಿಗೆ ಅಕ್ಕಿ ಕೊಡ್ತಾರೆ. ಅದನ್ನ ತಾವು ಸದುಪಯೋಗ ಪಡಿಸ್ಬೇಕು. ಅದನ್ನ ಅವರು ಮಾರಬಾರ್ದು, ಕಾರ್ಡ್ದಾರ ಮಾರಬಾರ್ದು.
ಅಲ್ಲ, ಈಗ ನೀವು ನಾನು ನಿಂಬಾಲ ಈಗ ಅಲ್ಲಿ ನಾನು ನಿಂಬಾಲ ಬರ್ತೇನೆ, ನಿಮ್ಗೆ ತೋರಿಸ್ತೇನೆ ಜಾಗ. ನಾನು ನಾ ಎಷ್ಟು ಎಷ್ಟು ಕಡೆ ಹುಕ್ಕೇರಾಗ ನಿಮ್ಮ ಕಡೆ ಗೊತ್ತಿಲ್ಲ ನಿಮ್ಗೆ? ನಿಮ್ಗೇನು ಗೊತ್ತಿಲ್ಲ ಹುಕ್ಕೇರಾಗ?
ನಮ್ಗೆ ಯಾವ
ಹುಕ್ಕೇರಾಗ ಗಮನಕ್ಕೆ ಗೊತ್ತೈತಿ ಅಲ್ಲ ಸರ್? ಕರೆಕ್ಟ್ ಹೇಳಿದ್ದು ಸಭೆ ಮುಂದೆ ಸರ್. ಇವ್ರಿಗೆಲ್ಲ ಗೊತ್ತೈತ್ರಿ, ಎಲ್ಲೆಲ್ಲಿ ತುಡುಗಲೆ ಮಾಡ್ತಾರೋ, ಏನ್ ಮಾಡ್ತಾರೋ, ಎಲ್ಲಿ ಗಾಡಿ ಲೋಡ್ ಆಗ್ತಾವ, ಎಲ್ಲಿ ಎಲ್ಲ ಇವ್ರಿಗೆ ಮಾಹಿತಿ ಗೊತ್ತೈತ್ರಿ.
ಹಾಂ
ಮಾರದೇವ್ರದ್ದು ಕಾರ್ಡ್ ರದ್ದಾಗಬೇಕು.
ಹೌದು, ಮಾಡ್ತೇವೆ ಸರ್, ಮಾಡ್ತೇವೆ ಸರ್.
ಹಂಗೆ ಮಾಡ್ಬೇಕು ನೀವು. ತೊಗೊಂಡ ಮೇಲೆ ಅವ್ರು ಕೇಸ್ ಹಾಕ್ಬೇಕು.
ಯಾರು ಅಕ್ಕಿ ಕೊಡೋದು ತೊಗೊಂಡ್ರೆ ನಮ್ಗೆ ಗೊತ್ತಾದ್ರೆ ಅವ್ರ ಕಾರ್ಡ್ ಸಸ್ಪೆಂಡ್ ಇಡ್ತಾರೆ. ಮೊದಲು ಸಸ್ಪೆಂಡ್ ಇಟ್ಬಿಡ್ತಾವೆ, ಅಕ್ಕಿ ಬರೋದು ಬಂದ್ ಆಗ್ತೈತಿ ಅಥವಾ ಕ್ಯಾನ್ಸಲ್ ಮಾಡ್ತಾರೆ.
ಕಿಲೋ ಗಂಟ್ಲೆ ಗೋಳೆ ಮಾಡಿ ಟನ್ ಗಂಟ್ಲೆ ಹೋಗಿ ಲೋಡ್ ಗಂಟ್ಲೆ ಹೋಯ್ತ್ರಿ ಸರ್. ಅದನ್ನ ಹೇಳ್ರಿ ನೀವು. ಇದಕ್ಕೆ ನಿಮಗೂ ಇದು ಕೈವಾಡ ಐತಿ, ನಿಮಗೂ ಗೊತ್ತೈತಿ.
ಸರ್, ತೊಗೊಂತೇವೆ ಸರ್. ಈಗಾಗಲೇ ಸರ್ ನಾ ಆಹಾರ ನಿರೀಕ್ಷಕ ಹುಕ್ಕೇರಿ 8 ವರ್ಷ ಆಹಾರ ನಿರೀಕ್ಷಕ ಕೆಲಸ ಮಾಡೀನಿ.
ತಗೊಂಡವ್ರ ಮೇಲೆ ಆಕ್ಷನ್ ಮಾಡಿ.
ಸುಮಾರು 7-8 ಕೇಸ್ ಮಾಡೇನಿ ಸರ್ ನಾನು. ಅವಶ್ಯಕ ವಸ್ತು ಕಾಯ್ದೆ 7-8 ಕೇಸ್ ನಾನು ಮಾಡೇನಿ. ಈಗ ಸರ್, ಇದಕ್ಕೆ ಸಂಬಂಧಪಟ್ಟವ್ರು ಆಹಾರ ನಿರೀಕ್ಷಕರ ಕೇಸ್ ಮಾಡ್ಬೇಕು.
ಕೇಸ್ ಮಾಡಿದ್ರೆ ಹೊಳ್ಳಿ ಮತ್ತೆ ಬಿಡುಗಡೆ ಆಗ್ತಾವ್ರಿ.
ಅವಶ್ಯಕ ವಸ್ತು ಕಾಯ್ದೆ 1955 ಮಾಡ್ಬೇಕು.
ಈಗ ನಾನು ನಿಮ್ಮಲ್ಲಿ ಬೆನ್ನತ್ರ ತೋರ್ಸ್ತಾರೆ, ನಿಮ್ಗೆ ರೆಡ್ ಹಿಡಿದು ಕೊಡ್ತಾನೆ. ಏನು ಆಕ್ಷನ್ ತಗೋತಾರೆ ಹೇಳ್ರಿ ನೋಡೋಣ. ಎಲ್ಲಿ ಆಕ್ಷನ್ ಯಾವ್ದು ತಗೊಂಡಿಲ್ಲ ನೀವು.
ಅಂತ ತಗೋತೇವೆ ಸರ್. ನಾನೇ 8 ಕೇಸ್ ಮಾಡೀನಿ ಆಹಾರ ನಿರೀಕ್ಷಕ ಇದ್ದಾಗ.
ಬರ್ರಿ, ನಿಮ್ಮ ನಂಬರ್ ಕೊಡ್ರಿ.
ಯಾರಿದ್ರೆ ಮತ್ತೆ.
ಸರ್, ಭಾರತ ಗೌರ್ಮೆಂಟ್ ಆರ್ಡರ್ ಮಾಡಿದ್ರಿ ಇವ್ರಿಗೆ ಹೆಚ್ಚು ಮಾಡ್ತಾ.
ಏನಂತ?
ಹೆಚ್ಚು ಈಗ ರೀ ತಿಳ್ಕೊರಿ ಸರ್, 100 ಯೂನಿಟ್ ಐತ್ರ ಅಂತ ತಿಳ್ಕೊರಿ ನೀವು. 10 ಹೆಚ್ಚು ಮಾಡಿ ಕೊಡ್ರತ್ತೆ ಗೌರ್ಮೆಂಟಿಂದ ಬಂದಿದ್ರಿ. ಅವ್ರು ಇವ್ನ ತಗ ಇವ್ರು ಮಾಡಿಲ್ಲ ಸೊಸೈಟಿ ಅವ್ರು.
ಇವರೇ
ಅದೆಲ್ಲ ರಿಪೋರ್ಟ್ ಬರ್ಕೋರಿ ಅದನ್ನ.
ಸರಿ ಇದೆ ಇವ್ರು ಹೇಳಿ ಸರಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಹುಕ್ಕೇರಿ ಪುರಸಭೆಯಲ್ಲಿ ಪ್ರಪ್ರಥಮವಾಗಿ ರಾಜ್ಯ ಸರ್ಕಾರ 5 ಗ್ಯಾರಂಟಿಯನ್ನು ಯೋಜನೆಯನ್ನು ಜಾರಿ ಮಾಡಿದ ನಂತರ ಮೊದಲನೇ ಬಾರಿಗೆ ಪ್ರಪ್ರಥಮವಾಗಿ ನಾವು ನಮ್ಮ ಹುಕ್ಕೇರಿ ತಾಲೂಕಾ ಅಧಿಕಾರಿ ಆದಂಥ ಯುವ ಸಾಹೇಬರು ನೋಟಿಸ್ ತೆಗೆದ್ರು. ಆ ಪ್ರಕಾರ ಈ ಸಭೆಯನ್ನು ಕರೆದಿದ್ದೇವೆ. ಈ ಸಭೆಯಲ್ಲಿ ಈ ವೇದಿಕೆ ಮೇಲೆ ಆಸೀನರಾದಂಥ ಹುಕ್ಕೇರಿ ತಾಲೂಕಾ ಪಂಚಾಯತಿ ಕಾರ್ಯನಿರ್ವಹಣಾ ಅಧಿಕಾರಿ ಆದಂಥ ಮನಾಡ್ ಸರ್ ಅವರೇ ಹಾಗೂ ಹುಕ್ಕೇರಿ ನೂತನವಾಗಿ ಆಯ್ಕೆಯಾದಂಥ ಪುರಸಭೆ ಅಧ್ಯಕ್ಷರಾದಂಥ ಇಮ್ರಾನ್ ಮೊಮಿನ್ ಅವರೇ ಹಾಗೂ ಸಂಕೇಶ್ವರ್ ಹಾಗೂ ಹುಕ್ಕೇರಿ ಪುರಸಭೆ ಚೀಫ್ ಆಫೀಸರ್ ಅಧಿಕಾರಿಗಳೇ ಹಾಗೂ ಇಲ್ಲಿ ಬಂದಂಥ ಪುರಸಭೆ ಸದಸ್ಯರೇ ಹಾಗೂ ನಮ್ಮ ಗ್ಯಾರಂಟಿ ಯೋಜನೆಗಳ ಎಲ್ಲ ಸದಸ್ಯರೇ ಹಾಗೂ ಅಧಿಕಾರಿಗಳೇ, ನಾನು ಈ ಸಭೆಯಲ್ಲಿ ಎರಡು ಮಾತುಗಳನ್ನು ಹೇಳಕ್ಕೆ ಇಷ್ಟಪಡುತ್ತೇನೆ. 2023ರಲ್ಲಿ ರಾಜ್ಯದಲ್ಲಿ ಸರ್ಕಾರ ಬಂದ ನಂತರ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಹಾಗೂ ಜನಪ್ರಿಯ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಹಾಗೂ ಈ ರಾಜ್ಯದ ನಾಯಕರು, ಈ ಭಾಗದ ಹಿರಿಯರಾದಂಥ ಲೋಕೋಪಯೋಗ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸತೀಶಣ್ಣ ಜಾರಕಿಹೊಳಿ ಅವರು ಈ ಬೆಳಗಾವಿ ಜಿಲ್ಲೆಯಲ್ಲಿ ಅನುಷ್ಠಾನ ಸಮಿತಿ ಜಾರಿ ಆದ ನಂತರ ನಮಗೂ ಥೋಡೆ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ ಅವರು. ಆ ಗೈಡ್ಲೈನ್ಸ್ ಏನಂದರೆ, ನಮ್ಮ ಆದೇಶದಲ್ಲಿ ಜಿಲ್ಲಾಧಿಕಾರಿ ಏನು ಆದೇಶ ಮಾಡಿದಾರೆ, ಆ ಆದೇಶದಲ್ಲಿ ನಮ್ಮ ಗೈಡ್ಲೈನ್ಸ್ ಅದಾವ. ಏನಂದ್ರ, ನೀವು ತಾಲೂಕು ಪಂಚಾಯತಿನ ಅಷ್ಟೇ ಮೀಟಿಂಗ್ ಮಾಡಬೇಡ್ರಿ, ಪುರಸಭೆ ಆಗಲಿ, ಪಟ್ಟಣ ಪಂಚಾಯತಿ ಆಗಲಿ, ಎ ಗ್ರೇಡ್ ಗ್ರಾಮ ಪಂಚಾಯತಿ ಅದಾವಲ್ಲ, ಅಲ್ಲೂ ಕೂಡ ಹೋಗಿ ನಮ್ಮ ರಾಜ್ಯ ಸರ್ಕಾರ ಏನು 5 ಗ್ಯಾರಂಟಿಗಳನ್ನು ಕೊಟ್ಟಿದೆ, ಆ ಫಲಾನುಭವಿಗಳಿಗೆ ಮುಟ್ಟುವಂತ ನೀವು ಕೆಲಸ ಮಾಡಿದ್ರೆ ನಮಗೂ ಕೂಡ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವಂತ ಸತೀಶಣ್ಣ ಜಾರಕಿಹೊಳಿ ಅವರು ಕೂಡ ನಮಗೂ ಕೂಡ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಆ ಪ್ರಕಾರ ನಾವು ಈ ಸಭೆ ಕರೆದೇವ್ರಿ. ನಿಮ್ಗೆ ಕಳ್ಕೊಳ್ಳೋ ವಿನಂತಿ ಏನಂತಾರೆ, ನಾವು ಇಲ್ಲಿ ಅಧಿಕಾರಿಗಳು ಕರೆಯೋದ 2000 ರೂಪಾಯಿ. ನಾವು ಇಲ್ಲಿ ಕುರ್ಚಿ ಮೇಲೆ ಕೇಳೋದ, ನಿಮ್ಗೆ ಕ್ವಶನ್ ಕೇಳೋದು ಹಲ್ಕ ಅನಿಸ್ತೈತ್ರಿ. ಆದ್ರೆ ಗೃಹಲಕ್ಷ್ಮಿ ಯೋಜನೆ ಒಂದು ಇಂಥ ಐತ್ರಿ, ಒಂದು ಪರಿವಾರ ನಡೆಸ್ತೈತ್ರಿ ಅದು 2000 ರೂಪಾಯಿ. ಒಂದು ಆ ಮನೆಯಲ್ಲಿ ಒಂದು 2000 ರೂಪಾಯಿ ಮುಟ್ತಾವಂದ್ರ ಆ ಮನೆಯಲ್ಲಿ ಒಂದು ಏನು ಲಕ್ಷ್ಮಿ 11 ಕಂತು ಕೂಡಿಸಿ ಇಡೀ ಊರ್ಕ ಊಟ ಹಾಕ್ಸಿದಾರ ಅವ್ರು. ಅಜ್ಜಿ ಹೋಳಿಗೆ ಊಟ ಹಾಕ್ಸಿದಾರ. ನಮಗ ಪೇಪರ್ದಾಗ ನೋಡಿದೇವ್ರಿ ನಾವು. ಇಂಥವೆಲ್ಲ ಆಗ ನಮಗೇನೈತ್ರಿ, 2000 ಅಂದ್ರೆ ಇದು ಅನಿಸ್ತೈತ್ರಿ. 2000 ರೂಪಾಯಿ ನಿಮ್ಮ ಆಫೀಸ್ಗೆ ಯಾರು ಬಡವರು ಬರ್ತಾರ್ರಿ, ಅವ್ರು ನಮಗೆ ರೊಕ್ಕ ಮುಟ್ಟಿಲ್ಲ ಅಂತ ಹೇಳ್ತಾರೆ. ನೀವು ಏನಾರು ಹೇಳ್ರಿ, ಅವ್ರು ಕಳಿಸ್ಬೇಡ್ರಿ. ಅವ್ರದ್ದು ಪರಿಸ್ಥಿತಿ ನೋಡ್ರಿ. 2000 ಅಂದ್ರೆ ಅವ್ರಿಗೆ 2 ಲಕ್ಷ ರೂಪಾಯಿ ಇದ್ದಾವ ಸರ್. ನೀವು ಅದು ಮಾಡಿ ಅಂದ್ರೆ ಕಲ್ಯಾಣ ಕೆಲಸ ಐತ್ರಿ ಅದು. 2023ರಲ್ಲಿ ನಮ್ಮದು ಏನು ಹೇಳಿರಲ್ಲ ಮುಖಂಡರ, ಆ ಪ್ರಕಾರ ಐದು ಯೋಜನೆಗಳು ಜಾರಿ ಮಾಡಿದ್ದಾರೆ. ಆ ಯೋಜನೆಗಳು ಏನೈತ್ರಿ, ಬಡವರಿಗೆ ಫಲಾನುಭವಿ. ಸರ್ಕಾರ ಕೆಲಸ ಅಂದ್ರೆ ದೇವರ ಕೆಲಸ. ಇದು ದೇವ್ರಕ್ಕಿಂತ ಹೆಚ್ಚೈತ್ರಿ. ನಾವು ಮುಂಜಾನೆ ಹೋಗಿ ದೇವ್ರಿಗೆ ಹೋಗ್ತೇವ್ರಿ. ದೇವ್ರಿಗೆ ಹೋದ ನಂತರ ದೇವ್ರು ನಮಗೆ ಆಶೀರ್ವಾದ ಕೊಡ್ತಾರ. ಆತರ್ಕಿಂತ ಬಿ ಇಂಪಾರ್ಟೆಂಟ್ ಒಂದು ಬಡವರಿಗೆ ಇದು ಐದು ಫಲಾನುಭವಿಗಳು ಜರ ಮುಟ್ಸುದು ಅಂದ್ರೆ ದೇವರು ನಮಗೆ ಆಶೀರ್ವಾದ ಮಾಡ್ತಾರೆ ಅಂತ ಇಂಪಾರ್ಟೆಂಟ್ ಕೆಲಸ. KSRTCದವ್ರಿಗೆ ಹೇಳ್ರಿ, ವಾದ ಮೀಟಿಂಗ್ದಾಗ ಒಂದು ಬಸ್ ಸ್ಟ್ಯಾಂಡ್ ಬಸ್ ಪ್ರಾಬ್ಲಮ್ ಇತ್ತು, ಅವ್ರ ಪ್ರಾಬ್ಲಮ್ ಸಾಲ್ವ್ ಮಾಡ್ರಿ ಸರ್. ನಮಗ ತಾಲೂಕಾ ಅಧಿಕಾರಿ EO ಸಾಹೇಬ್ರು ನಿಮಗೆ ನೋಟಿಸ್ ತೆಗೆದ್ರ ಅದ್ರಾಗ ಯಾರು ಹೆಸರು ಇರ್ತದೆ ಸರ್, ಅವರ ಬರ್ಬೇಕು.
ಅದ ಹ್ಞೂ.
ಹಾ?
ಇದು ಸಾಹೇಬ್ರ ಇದು ರಜಾದಾರ ಸರ್.
ನಿಮಗೆ KVದವ್ರಿಗೆ ವಾದ ಸಲ ನೀವು ಮೀಟಿಂಗ್ ಬಂದಿಲ್ಲ. ಹಾ ನೋಡ್ರಿ, 2023 ನಂತರ ನಮ್ಮ ನಮ್ಮ ಸರ್ಕಾರ ಬಂದ ನಂತರ ನಿಮ್ಗೆ ಹಣ ಏನು ತೊಡೆ ಕೊಡಂಗಿಲ್ಲ. ಎಲ್ಲಾರ್ದು ಕರೆಂಟ್ದಾಗ ನಾವು ರಾತ್ರಿ ಕೂತಿದ್ದಂದ್ರೆ ಎಲ್ಲ ಬಿಲ್ ತುಂಬದೈತ್ರಿ. ನಿಮ್ಮ ಆಫೀಸರ್ಗಳಿಗೆ ಇಲ್ಲಿ ಬರಾಕ್ ತ್ರಾಸ ಆತಂದ್ರ ಬರೋದು ಅಟೆಲ್ಲ ದುಡ್ಡು ಕೊಟ್ವಿ. ಆತರ ನಂತರ ನೀವು ಏನ್ ಮಾಡ್ತೀರಿ? ಒಂದು ಬಿಲ್ ತುಂಬಲಾಗಲ್ಲ, ಕರೆಂಟ್ ಕಟ್ ಮಾಡ್ತೀರಿ ನೀವು ಬಡವ್ರದ್ದು. ನೆಕ್ಸ್ಟ್ ಅಂದ್ರೆ ಕಂಬ ಮೇಲೆ ಏನ್ ಲೈಮನ್ ಕರೆಂಟ್ ಕಟ್ ಮಾಡ್ತಿದ್ರು, ಸರ್ಕಾರ ದುಡ್ಡು ತುಂಬದೈತ್ರಿ. ಆದ್ರೆ ಇಲ್ಲಿ ಜನ ಬರ್ತಾರೆ ಪ್ರಾಬ್ಲಮ್ ಕೇಳಕ್, ನೀವು ಬರ್ಲಿಲ್ಲ ಅಂದ್ರೆ ಏನ್ ನಾವು ಉತ್ತರ ಕೊಡೋದು ಹೇಳ್ರಿ? ನಾವು ಬರಾಕ್ ನಿಮಗೆ ಅಸಹ್ಯ ಅಂದ್ರೆ ನಮಗೆ ಹೇಳ್ಬಿಡ್ರಿ. ನಮಗೂ ಏನೈತ್ರಿ, ನಮಗೂ ಸರ್ಕಾರ ಒಂದು ಅಲ್ಲಿ ತಾಲೂಕ್ ಪಂಚಾಯತಿದಾಗ ಒಂದು ಆಫೀಸ್ ಕೊಟ್ಟಿದ್ದಾರೆ, ಗ್ಯಾರಂಟಿ ಆಫೀಸ್ ಕೊಟ್ಟಿದ್ದಾರೆ. ನಮಗೂ ಸುದಕ ಸರ್ಕಾರ ಅನ್ನ ಕೊಡ್ತೈತ್ರಿ. ಆ ಅನ್ನ ತಿಂದ ನಾ ಕೆಲಸ ಮಾಡಬೇಕಾಗ್ತೈತ್ರಿ. ಮಾಡ್ಲಿಲ್ಲ ಅಂದ್ರೆ ಏನಾಗಿತ್ರಿ? ದ್ರೋಹ ಮಾಡಿದಂಗ ಆಗ್ತೈತ್ರಿ. ಅದು ಅಪ್ಪ ಹುಟ್ಟ್ರೆ ಅಪ್ಪದ ಹೆಸರು ಹೇಳ್ಬೇಕು, ಬ್ಯಾರೆ ಅಪ್ಪನ ಹೆಸರು ಹೇಳ್ಬಾರ್ದ್ರಿ. ಕಂಪಲ್ಸರಿ ಬರಬೇಕ್ರಿ.
ಸಮಾಧಾನ, ಸಮಾಧಾನ.
ಹಾ, ಇಲ್ಲ ಇಲ್ಲ ಇಲ್ಲ, ಏನಾಗಿದೆ ಗೊತ್ತಾ ಸರ? ನಾವ್ ಈಗ ಏನಾಗೈತ್ರಿ, ನಾವ್ ಇವ್ರಿಗೆ ಏನು ಉತ್ತರ ಕೊಡೋದು ಹೇಳ್ರಿ. ಈಗ ಒಂದು ಲೈಮನ್ ಪ್ರಾಬ್ಲಮ್ ಹೇಳ್ರಿ, ನಿಮಗ ತಿಳಿಯೋದಿಲ್ರಿ. ಬೇರೆ ಅಧಿಕಾರಿಗಳು ಕಳಿಸ್ತಾರೆ. ಅಂದ್ರೆ ನಮಗ ಸಾಮಾನ್ಯ ಸಭೆ ಆದಂಗ ಆತಿಲ್ರಿ ಅದು. ಅವರೇ ಬರ್ಬೇಕ್ರಿ ಸರ್. ಈಗ ತಾಲೂಕಾ ಅಧಿಕಾರಿ EO ಸಾಹೇಬ್ರು, ನಮ್ಮ ಇಡೀ ಹುಕ್ಕೇರಿ ಎರಡು ವಿಧಾನಸಭಾ ಮತಕ್ಷೇತ್ರದ ತಾಲೂಕು ಅಧಿಕಾರಿ EO ಸಾಹೇಬ್ರು, ಅವ್ರು ನಮಗೆ ಟೈಮ್ ಕೊಟ್ಟಿದ್ದಾರೆ.
ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಬೆಳಗಾವಿ KDP meeting ಆಗ್ತೈತ್ರಿ, ಒಂದು ತಾಲೂಕಲ್ಲಿ ಒಂದು KDP meeting ಆಗ್ತೈತ್ರಿ. ಅಂತ KDP meeting ಕೊಂಡು ಅಧಿಕಾರಿಗಳು ನಮ್ಮ ಜೋಡದಾರ, ನಾವು ಅದನ್ನ ಉಪಯೋಗ ತಗೋಬೇಕು. ಈಗ ಹುಕ್ಕೇರಿ ಪುರಸಭೆದಾಗ ನಾವು ಇಲ್ಲಿ ಯಾಕೆ ಮೀಟಿಂಗ್ ಕರಿತೇವೆ ಅಂದ್ರೆ, ಹುಕ್ಕೇರಿ ಸಿಟಿ ದೊಡ್ಡದೈತ್ರಿ, 18ರಿಂದ 20 ಸಾವಿರ ಜನಸಂಖ್ಯೆ ಹೊಂದಿದ ಇದು ಸಿಟಿ ಐತ್ರಿ. ಇಲ್ಲಿ ಹಲವಾರು ಬಡವ್ರದ BPL card ಆಗಿಲ್ಲ, ಯಾರಿಗೆ ಗೃಹಲಕ್ಷ್ಮಿ ಮುಟ್ಟಂಗಿಲ್ಲ, ಯಾರ್ದ ಮೀಟರ್ಗಳಿಗಿನ ಅವರ ಬಿಲ್ ತುಂಬಿದಾರ ಖರೆ, ಕೆಲವೊಂದು ಮತ್ತೆ ಜಂಪ್ ಆಗಿ ಬಿಲ್ ಬರೋದಾವ್ರಿ. ಅಂತೆಲ್ಲ ನಾವು ಪ್ರಾಬ್ಲಮ್ ಹುಕ್ಕೇರಿ ಸಿಟಿ ಮುಗಿಸೋ ಸಂಬಂಧ ಇಲ್ಲಿ ನಾವು ಮೀಟಿಂಗ್ ಕರೆದೆವು. ದಯಮಾಡಿ ಎಲ್ಲ ಅಧಿಕಾರಿಗಳು ನಿಮ್ಗೆ ವಿನಂತಿ ಮಾಡ್ಕೋತೇನ್ರಿ ನಾ, ನಮಗೇನು ಸಹಕಾರ ಮಾಡಬೇಡ್ರಿ, ಈ ಫಲಾನುಭವಿಗಳು ಬಡವರು ಏನದಾರಲ್ಲ ಅವ್ರು ಸಹಕಾರ ಮಾಡಿ. ಇಲ್ಲಿ ನಾನು ಕರೆದು ಯಾರು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಡಿಪಾರ್ಟ್ಮೆಂಟ್ ಹೆಡ್ಸ್ ಬೇಕು ನಿಮಗೆ, ಇಲಾಖಾ ಮುಖ್ಯಸ್ಥರೇ ಬರಬೇಕು, ಅವ್ರು ಬರಬೇಡಿ. ಎಸ್ಪೆಷಲಿ KEB ಅವರು ಆ್ಯಂಡ್ ಸ್ಕ್ರೂಟ್ನಿಯವರು, KSRTC. ಯಾಕಂದ್ರೆ ತಾವು ಇಲ್ಲಿ ಬರ್ತೀರಿ, ಈಗ ಅಲ್ಲಿ ಹೋಗಿ ನೀವು ಇಲ್ಲಿ ಬಂದಂಥ ಈ ವಿಷಯದ ಬಗ್ಗೆ ತಾವು ಡಿಸಿಷನ್ ಮಾಡಲಿಕ್ಕೆಲ್ಲ ಆಗಂಗಿಲ್ಲ. ಸೊ ಅದು ಇಲ್ಲಿ ಹೇಳಿದ ವಿಷಯ ಅದು ಕಾರ್ಯರೂಪಕ್ಕೆ ಆಗೋದಿಲ್ಲ. ಹಾಗಾಗಿ ದಯಮಾಡಿ ನೆಕ್ಸ್ಟ್ ಮೀಟಿಂಗ್ ಬರುವಾಗ ತಾವೇನಿದ್ರೆ ತಮ್ಮ ಇಲಾಖಾ ಮುಖ್ಯಸ್ಥರೊಂದಿಗೆ ಬರಬೇಕು, ಆಯಿತಾ?